ನಮಸ್ಕಾರ, ನಾನು ವೆಂಕಟರಮಣಗೌಡ. ಇವತ್ತು ಸಾಹಿತ್ಯದ ವಿಚಾರವಾಗಿ ಮಾತಾಡುವಾಗ ನಾನು ಅನಂತಮೂರ್ತಿಯವರ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ನನ್ನ ಬೆಂಗಳೂರಿನ ಮೊದಮೊದಲ ಭೇಟಿ ಶುರುವಾದದ್ದು ಕ್ರೈಸ್ಟ್ ಕಾಲೇಜ್ ಕನ್ನಡ ಸಂಘದ ಸಾಹಿತ್ಯ ಸ್ಪರ್ಧೆಯ ಸಂಬಂಧದಲ್ಲಿ. ಆವಾಗ ನಮ್ಮ ಸ್ನೇಹಿತರ ವಲಯದಲ್ಲಿ ಸಾಹಿತ್ಯ ಲೋಕದ ವಿಚಾರವಾಗಿ ಕೇಳಿಬರುತ್ತಿದ್ದ ಪ್ರಮುಖ ಮಾತುಗಳಲ್ಲಿ ಒಂದು ಲಂಕೇಶ್ ಪತ್ರಿಕೆಯಲ್ಲಿ ಪ್ರಕಟವಾಗುತ್ತಿದ್ದ ನಿಮ್ಮೆ ಕಾಲಂ ಬಗ್ಗೆ ಆಗಿತ್ತು. ನಿಮ್ಮೆ ಕಾಲಂ ಬಹಳ ಕುತೂಹಲ ಕೆರಳಿಸಿದ ಕಾಲಂ ಆಗಿತ್ತು. ಅದನ್ನ ಯಾರು ಬರೀತಾರೆ, ಯಾರು ಬರೀತಾರೆ, ಯಾರು ಅದು ನಿಮ್ಮಿ, ಹೀಗೆ ಲಂಕೇಶ್ ಅವರೇ ಬರೀತಾರೆ ಅನ್ನುವಲ್ಲಿಂದ ಹಿಡಿದು ಪ್ರಖ್ಯಾತ ಕವಿಯತ್ರಿಯೊಬ್ಬರು ಬರೀತಾರೆ, ಆಮೇಲೆ ವಿಮರ್ಶಕರೊಬ್ಬರು ಬರೀತಾರೆ, ಒಬ್ಬರು ಆರ್ಟಿಸ್ಟ್ ಬರೀತಾರೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಹೆಸರುಗಳು ಚರ್ಚೆಯಾಗ್ತಿದ್ವು ನಮ್ಮ ಸ್ನೇಹಿತರ ವಲಯದಲ್ಲಿ. ಇದು ಒಂದು ವಿಚಾರ. ಈ ಹೊತ್ತಲ್ಲೇ ನಾನು ಕೇಳಿಸಿಕೊಂಡ ಮತ್ತೊಂದು ಮಾತು ಡಾಕ್ಟರ್ you are ಅನಂತಮೂರ್ತಿಯವರ ಬಗೆಗಿನದು. ಸ್ನೇಹಿತರೊಬ್ಬರು ಹೇಳ್ತಾ ಇದ್ರು, ಅವರ ಯೂನಿವರ್ಸಿಟಿಗೆ ಅವ್ರನ್ನ ಮುಖ್ಯ ಅತಿಥಿಯನ್ನಾಗಿ, ಯಾವುದೋ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯನ್ನಾಗಿ ಕರಿಬೇಕು ಅಂತ ತೀರ್ಮಾನವಾದಾಗ ಅವರು ಬಂದಾಗ ನಾವು ಪ್ರತಿಭಟಿಸಬೇಕು ಅಂದುಕೊಂಡ್ವಿ ಕನ್ನಡದ ವಿದ್ಯಾರ್ಥಿಗಳೆಲ್ಲ ಅಂತ. ಅದು ಯಾವ ಕಾರಣ ಹೇಳಿದ್ರು ಅನ್ನೋದು ನನಗೆ ನೆನಪಾಗ್ತಿಲ್ಲ, ಬಟ್ ಹಾಗೆ ಪ್ರತಿಭಟಿಸಬೇಕು ಅಂತ ನಿರ್ಧಾರ ಮಾಡಿದ್ವಿ. ಕಾರ್ಯಕ್ರಮದ ದಿನವೂ ಬಂತು, ಸಮಯವೂ ಬಂತು, ಅನಂತಮೂರ್ತಿಯವರು ಬಂದರು. ಸಭೆಗೆ, ವೇದಿಕೆಗೆ ಅವರು ಪ್ರವೇಶಿಸ್ತಿದ್ದ ಹಾಗೆ ನಾವೆಲ್ಲ ಮೂಕ ವಿಸ್ಮಿತರಾಗಿ ಕೂತ್ಬಿಟ್ವಿ. ಪ್ರತಿಭಟನೆ ಮಾಡಬೇಕು ಅಂತ ಹೊರಟಿದ್ದ ನಮ್ಮ ಮನಸ್ಸಲ್ಲಿ ಬೇರೆಯದೇ ಅನಂತಮೂರ್ತಿ ಕಾಣಿಸ್ಕೊಂಡ್ರು. ಅವರ ಆ ಇಡೀ ಮೋಹಕ ಒಂದು ಪ್ರಭಾವಕ್ಕೆ ನಾವು ಒಳಗಾಗ್ಬಿಟ್ವಿ ಅನಿಸ್ತು ಅಂತ. ಅದು ಈ ಪ್ರಸ್ತಾಪ ಯಾಕೆ ನಾನು ಮಾಡಿದೆ ಅಂದರೆ, ಅನಂತಮೂರ್ತಿಯವರ ವ್ಯಕ್ತಿತ್ವ, ಅನಂತಮೂರ್ತಿಯವರ ಬರವಣಿಗೆ, ಅವರು ಮಾತಾಡುವ ಬಗೆ, ಅವರ ಆಲೋಚನೆಯ ರೀತಿ, ಅವರ ವಿಚಾರಧಾರೆ, ಇವೆಲ್ಲದರಲ್ಲೂ ಅಂಥ ಒಂದು ಸಂಮೋಹಕ ಶಕ್ತಿ ಇದೆ.
ಅದರ ಅಪಾಯ, ಇದರ ಬಗ್ಗೆಲ್ಲ ಬೇರೆ ರೀತಿಯಲ್ಲಿ ಚರ್ಚಿಸುವಂಥದ್ದು. ಆದರೆ ಅನಂತಮೂರ್ತಿಯವರ ವ್ಯಕ್ತಿತ್ವದಲ್ಲಿನ ಸಂಮೋಹಕ ಶಕ್ತಿ ಎಂಥದು ಅನ್ನುವುದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಯೂನಿವರ್ಸಿಟಿ ವಿದ್ಯಾರ್ಥಿಗಳ ಎದುರಲ್ಲಿ ಅನಂತಮೂರ್ತಿಯವರು ಬಂದು ನಿಂತಾಗ ಅನಂತಮೂರ್ತಿಯವರ ಆ ವ್ಯಕ್ತಿತ್ವಕ್ಕೆ ಇಡೀ ಸಾಹಿತ್ಯ ಲೋಕದ ಹೊಸ ತಲೆಮಾರಿನ ಪ್ರತಿನಿಧಿಗಳಂತೆ ಇದ್ದ ಆ ಯೂನಿವರ್ಸಿಟಿಯ ಕನ್ನಡ ವಿಭಾಗದ ವಿದ್ಯಾರ್ಥಿಗಳ ಪ್ರತಿಕ್ರಿಯೆ ಹಾಗೆ ಮೂಕ ವಿಸ್ಮಿತವಾಗಿತ್ತು ಅನ್ನುವಂಥದ್ದು. ಅಂದರೆ ಅನಂತಮೂರ್ತಿಯವರು ಒಂದು ಸಾಹಿತ್ಯ ಸಾಂಸ್ಕೃತಿಕ ಲೋಕದ ಒಂದು ಯುಗದ ಒಂದು ಪರ್ವದ ಹೆಗಲೆಣಿಯಾಗಿ ನಿಂತವರು. ಲಂಕೇಶ್ ಅವರ ಹಾಗೆ, ತೇಜಸ್ವಿಯವರ ಹಾಗೆ. ಅಂಥ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡುವಾಗ ಅವರು ಇಡೀ ಒಂದು ಸಮೂಹವನ್ನು, ಒಂದು ಯುಗವನ್ನು, ಒಂದು ಕಾಲಘಟ್ಟವನ್ನು ಪ್ರಭಾವಿಸಿದ ರೀತಿ ಕೂಡ ಪ್ರಧಾನವಾಗತ್ತೆ. ಅನಂತಮೂರ್ತಿಯವರ ಬಗ್ಗೆ ನಾನು ಮತ್ತೂ ಒಂದು ವಿಚಾರವನ್ನು ಹೇಳಬೇಕು ಅಂದರೆ, ಅದು ನಾನು ಹಂಗಾಮ ಅನ್ನುವ ಪತ್ರಿಕೆಯನ್ನು 2004ರಲ್ಲಿ ಆರಂಭಿಸಿದ ಹೊತ್ತಲ್ಲಿ ನನಗೆ ರಾಜ್ಯಾದ್ಯಂತ ಹಲವಾರು ಗೆಳೆಯರು ಆ ಪತ್ರಿಕೆಗೆ ಬೆಂಬಲವಾಗಿ ನಿಂತ ಹಾಗೆ ನನಗೆ ಶಿವಮೊಗ್ಗಿಯಲ್ಲಿ ಕೂಡ ತುಂಬ ಸ್ನೇಹಿತರು ಆ ಪತ್ರಿಕೆಯ ಆರಂಭದ ಹೊತ್ತಲ್ಲಿ ಬಹಳ ಪ್ರೋತ್ಸಾಹ ನೀಡಿದರು, ನನ್ನ ಜೊತೆ ಓಡಾಡಿದರು. ಹಿರಿಯರಾದ ಕವಿ ಸತ್ಯನಾರಾಯಣ್ ಆಣತಿಯವರು ಕೂಡ ಅಂಥವರಲ್ಲಿ ಒಬ್ಬರು. ಅವರು ಹಿರಿಯರು. ಬಟ್ ನನಗೆ ನಾನು ಹೆಗ್ಗೋಡಿಗೆ ಹೋದಾಗ ಅಲ್ಲಿ ಅವರು ಅನಂತಮೂರ್ತಿಯವರ ಹತ್ರ ನನ್ನನ್ನು ನನ್ನ ಹಂಗಾಮದ ಸಂಚಿಕೆಗಳೊಂದಿಗೆ ಕರ್ಕೊಂಡು ಹೋದರು. ಅನಂತಮೂರ್ತಿಯವರ ಇದರಲ್ಲಿ ಕೂರಿಸಿ ಹೀಗೆ ಅಂತ ನನ್ನನ್ನು ಪರಿಚಯ ಮಾಡಿಸಿದರು. ಆಗ ದೊಡ್ಡವರು ಅನಂತಮೂರ್ತಿಯವರು, ಗೊತ್ತು ನನಗೆ, ಹೆಸರು ಕೇಳಿದ್ದೀನಿ ಅಂದರು. ನನಗೆ ಅದೊಂದು ಧನ್ಯತೆಯ ಕ್ಷಣ ಏನೋ, ತುಂಬ ಫ್ಯಾಮಿಲಿಯರ್, ನಿಮ್ಮ ಹೆಸರು ಕೇಳಿದ್ದೀನಿ, ತುಂಬ ಸಲ ಕೇಳಿದ್ದೀನಿ ಅಂದರು. ಕೂರಿಸ್ಕೊಂಡ್ರು ಪಕ್ಕದಲ್ಲೇ. ಸುಮಾರು 30 ನಿಮಿಷಗಳ ಕಾಲ ಅವರು ನನ್ನ ಜೊತೆ ಪತ್ರಿಕೆಯ ಸ್ವರೂಪ ಹೇಗಿರಬೇಕು, ಹೇಗೆ ಮಾಡಬಹುದು, ಒಬ್ಬ ಸಂಪಾದಕನ ಸ್ಪರ್ಶ ಸಾಹಿತ್ಯಿಕ ಪತ್ರಿಕೆಗೆ ಯಾವ ರೀತಿಯಲ್ಲಿ ಬೇಕಾಗತ್ತೆ, ಯಾವ ರೀತಿಯಲ್ಲಿ ಅವನು ಆ ಪತ್ರಿಕೆಯನ್ನು ರೂಪಿಸುವಾಗ ಅದರ ಪ್ರಮುಖ ಭಾಗಗಳನ್ನು ತನ್ನ ಕೈಯಲ್ಲೇ ಇಟ್ಕೋಬೇಕು, ಎಷ್ಟು ಭಾಗವನ್ನು ಓದುಗರ ಬರಹಗಳಿಗೆ ಇಡಬೇಕು. ಈ ರೀತಿಯ ಸುಮಾರು ವಿಚಾರಗಳನ್ನು ತುಂಬ ಪ್ರೀತಿಯಿಂದ ಹೇಳಿದ್ರು. ನನ್ನ ಬರಹಗಳನ್ನು ಯಾವತ್ತೂ ಬೇಕಾದರೂ ನನ್ನ ಯಾವ ಅನುಮತಿಯನ್ನು ಕಾಯದೆ, ಅನುಮತಿಗೂ ಕಾಯದೆ ನನ್ನನ್ನು ಕೇಳುವ ಅಗತ್ಯವೇ ಇಲ್ಲ, ನೀವು ಬಳಸ್ಕೋಬೋದು ಅಂದರು. ನಾನು ಯಾಕೆ ಈ ಮಾತನ್ನು ಹೇಳ್ತೀನಿ, ಮತ್ತು ಈ ಮುಂಚೆ ಪ್ರಸ್ತಾಪ ಮಾಡಿದ ಆ ಇಡೀ ಯೂನಿವರ್ಸಿಟಿಯ ವಿದ್ಯಾರ್ಥಿ ವೃಂದ ಅವರ ಎದುರು ಮೂಕು ವಿಸ್ಮಿತರಾಯಿತು ಅಂತ ಹೇಳಿದೆ ಅಲ್ಲ. ಇದನ್ನು ಹೇಳುವುದಕ್ಕೆ ನನಗೆ ಎರಡು ಮುಖ್ಯ ಕಾರಣಗಳಂದರೆ, ನಮ್ಮ ಸಾಹಿತ್ಯ ವಲಯವನ್ನು ನೋಡಿದಾಗ ತುಂಬ ಜನ ಹಿರಿಯ ಸಾಹಿತಿಗಳಿದ್ದಾರೆ. ಅವರಿಗೆ ಕಿರಿಯ ಸಾಹಿತಿಗಳು ಹೊಸದಾಗಿ ಬರೆಯೋಕ್ಕೆ ಶುರು ಮಾಡಿದವರು ಅಂದರೆ ಬಹಳ ದೊಡ್ಡ ತಾತ್ಸಾರ. ಯಾಕಂದರೆ ಅವರು ಈಗಾಗಲೇ ಭಾರಿ ಎತ್ತರಕ್ಕೆ ಏರ್ಬಿಟ್ಟಿದ್ದಾರೆ, ಅವ್ರ ಕೆಳಗೆ ನೆಲವೇ ಕಾಣೋದಿಲ್ಲ ಅವರಿಗೆ. ಅಂಥದ್ದೊಂದು ಮನೋಭಾವವನ್ನು ನಾವು ತುಂಬ 3.5 ಕವಿತೆ ಬರ್ಕೊಂಡು 4.5 ಪ್ರಶಸ್ತಿ ಪಡೆದು 5.5 ಮಣ ಭಾರ ಏನು ಅಹಂಕಾರವನ್ನು ದುರಹಂಕಾರವನ್ನು ತಲೆ ತುಂಬ ತುಂಬಿಕೊಂಡ ತುಂಬ ಸಾಹಿತಿಗಳಿದ್ದಾರೆ. ತಮ್ಮನ್ನು ತಾವೇ ಸಾಹಿತಿಗಳು ಅಂದುಕೊಂಡು ಒಂದು ವಿಲಕ್ಷಣ ನಗುವನ್ನು, ವಿಲಕ್ಷಣ ಅವರ ಮುಖಕ್ಕೆ ಒಗ್ಗದ ಗಾಂಭೀರ್ಯವನ್ನು ತುಂಬಿಕೊಂಡ ಸಾಹಿತಿಗಳನ್ನು ನೋಡಿದ್ದೇವೆ. ಅವರು ಏನೇನು ಮಾಡ್ತಾರೆ ಅನ್ನುವುದು ಕೂಡ ತುಂಬ ಜನಕ್ಕೆ ಗೊತ್ತು. ಅಂಥವರು ಎದುರಲ್ಲಿ, ಅಂಥ ದೊಡ್ಡ ವೃಂದವೇ ಇರುವ ಹೊತ್ತಲ್ಲಿ ಅನಂತಮೂರ್ತಿ ಅಂಥವರು ಒಬ್ಬ ಚಿಕ್ಕವನನ್ನು ಕೂರಿಸ್ಕೊಂಡು ತನ್ನ 30 ನಿಮಿಷಗಳಿಗೂ ಹೆಚ್ಚು ಅವಧಿಯನ್ನು ಅವನಿಗಾಗಿ ಕೊಡೋದಿದೆಯಲ್ಲ, ಅದನ್ನು ಪ್ರಾಮಾಣಿಕವಾಗಿ ಅವರು ಸಾಗಾಕಬಹುದಿತ್ತು ನನ್ನನ್ನು, ಇನ್ನೊಮ್ಮೆ ಮಾತಾಡೋಣ ಅಂತ ಹೇಳಿ. ಆದರೆ ಹಾಗೆ ಮಾಡಲಿಲ್ಲ ಅವರು. ಈ ಒಂದು ಮನಸ್ಸು, ಎಲ್ಲರನ್ನೂ ಒಳಗೊಳ್ಳುವ ಒಂದು ಮನಸ್ಸು ಇದೆಯಲ್ಲ, ಅದು ಅನಂತಮೂರ್ತಿಯವರದ್ದಾಗಿತ್ತು. ಅನಂತಮೂರ್ತಿಯವರ ಬಗ್ಗೆ ಹೇಳುವಾಗ, ಅವರ ಬಗ್ಗೆ ಬರೆಯುವಾಗ ತುಂಬ ಜನರು ಈಗಾಗಲೇ ತುಂಬ ವಿಮರ್ಶಕರು ಎಲ್ಲ ಹೇಳಿದ್ದನ್ನು ನಾವು ಕೇಳಿಸಿಕೊಂಡ ಒಬ್ಬರಲ್ಲಿ ನಾನು ಒಬ್ಬ. ಹಾಗೆ ಅನಂತಮೂರ್ತಿಯವರ ಹಲವಾರು ಭಾಷಣಗಳಿಗೆ ಸ್ವತಃ ಸಾಕ್ಷಿಯಾಗಿದ್ದು, ಅವರ ಆ ಮಾತಿನ ಏರಿಳಿತ, ಆ ಮಾತುಗಳಲ್ಲಿ ಬರುವ ಆ ಕ್ಷಣದ ಲಹರಿಯಲ್ಲಿ ಬರುವ ಅವರ ಆಲೋಚನೆಗಳು, ಅಲ್ಲಿ ಕಾಣುವ ಒಂಥರ ಮಾಂತ್ರಿಕತೆ, ಇವೆಲ್ಲವನ್ನು ನಾನು ಕೂಡ ಅವರ ಹಲವಾರು ಭಾಷಣಗಳನ್ನು ಕೇಳಿಸಿಕೊಂಡ ಸಂದರ್ಭದಲ್ಲಿ ನನಗೆ ನೆನಪಿದೆ. ಆದರೆ ಅನಂತಮೂರ್ತಿಯವರನ್ನು ಪ್ರಶ್ನಿಸುವವರು, ಅನುಮಾನಿಸುವವರು, ಅವರ ಟೀಕಾಕಾರರು ಗಮನಿಸಲೇಬೇಕಾದದ್ದು ಅನಂತಮೂರ್ತಿಯವರು ಯುವಕರ ಬಗ್ಗೆ, ಹೊಸ ಬರಹಗಾರರ ಬಗ್ಗೆ, ಹೊಸ ತಲೆಮಾರಿನ ಬಗ್ಗೆ ಒಂದು ಸಹನೆಯನ್ನು ಇಟ್ಟುಕೊಂಡಿದ್ರಲ್ಲ, ಅವರ ಬಗ್ಗೆ ಒಂದು ನಿರೀಕ್ಷೆಯನ್ನು, ಒಂದು ಕಾಳಜಿಯನ್ನು, ಅವರ ಬಗ್ಗೆ ಒಂದು ಪ್ರೀತಿಯನ್ನು ಇಟ್ಟುಕೊಂಡಿದ್ರಲ್ಲ, ಅದು ಮುಖ್ಯ ಆಗತ್ತೆ ಹೊರತು ತಾನು ಸಾಹಿತಿ ಅನ್ನುವ ದುರಹಂಕಾರ ಖಂಡಿತ ಅಲ್ಲ.
ಇಷ್ಟನ್ನು ಹೇಳುವಾಗ ನನಗೆ ನನ್ನ ತಲೆಯಲ್ಲಿ ತುಂಬ ಓಡಾಡ್ತಿರೋದು ಅನಂತಮೂರ್ತಿಯವರ ಟೀಕಾಕಾರರು ಅವರ ಸಾಹಿತ್ಯದ ವಿಷಯವಾಗಿ ಅವರು ವೈದಿಕತೆಯನ್ನೇ ಕಡೆ ಕಡೆಗೂ ಪ್ರತಿಪಾದಿಸಿದರು ತಮ್ಮ ಸಾಹಿತ್ಯದಲ್ಲಿ ಅನ್ನುವ ಮಾತು. ಅನಂತಮೂರ್ತಿಯವರನ್ನು ನಿರಾಕರಿಸುವ ಒಂದು ಪ್ರಯತ್ನ ಅಥವಾ ಒಂದು ಪಂಥೀಯ ಪ್ರಯತ್ನ ಅಥವಾ ಅದು ನಿಜವೂ ಇರಬಹುದು ಅನ್ನುವ ರೀತಿಯಲ್ಲಿ ಕಾಣುವ ಈ ಪ್ರಯತ್ನಗಳ ಬಗ್ಗೆ ಹೇಳುವಾಗ ನನಗೆ ಅನಂತಮೂರ್ತಿಯವರನ್ನು ಬೇರೆ ಒಂದು ನೆಲೆಯಿಂದಲೂ ನೋಡಬೇಕು ಅನಿಸುತ್ತೆ. ಅನಂತಮೂರ್ತಿಯವರು ಸಣ್ಣ ಕತೆಗಾರರಾಗಿ ಆಮೇಲೆ ವಿಮರ್ಶಕರಾಗಿ ಅವರು ಕೊಟ್ಟ ಕೊಡುಗೆ ಬಹಳ ದೊಡ್ಡದು ಕನ್ನಡ ಸಾಹಿತ್ಯಕ್ಕೆ. ಅವರು ಒಂದಿಡೀ ನವ್ಯ ಪಂಥದ ಪರಿಚಯವನ್ನು ಮಾಡಿಕೊಡುವಾಗ, ಅಡಿಗರ ಬಗ್ಗೆ ಬರೆಯುವಾಗ ಅವರು ತೆರೆದಿಟ್ಟ ಬಾಗಿಲುಗಳು ಬೇರೆ ಬೇರೆ ಥರದ್ದು. ನಮ್ಮ ತೇಜಸ್ವಿಯವರು ಹೇಗೆ ನವ್ಯದ ನಂತರದ ಒಂದು ಪಂಥಕ್ಕೆ ಹೊಸ ಬಾಗಿಲನ್ನು ತೆರೆದುಕೊಟ್ಟರು, ಆಗ ಅವರು ಆಡಿದ ಕೆಲವು ಮಾತುಗಳು ಹೇಗೆ ಇಡೀ ಒಂದು ಹೊಸ ಕಾವ್ಯ ಪ್ರಕಾರವನ್ನು, ಒಂದು ಸಾಹಿತ್ಯ ಪ್ರಕಾರಕ್ಕೆ ಒಂದು ನಾಂದಿಯನ್ನು ಹಾಡಿತು, ಆ ರೀತಿಯಲ್ಲೇ ಕಾಣುವಂಥದ್ದು ನವ್ಯದ ಹೊತ್ತಲ್ಲಿ ಅಡಿಗರು ಬಗ್ಗೆ ಅನಂತಮೂರ್ತಿಯವರು ಬರೆದಂಥ ಮಾತುಗಳು. ಆಮೇಲೆ ಅವರ ಹಲವಾರು ವಿಮರ್ಶಾ ಬರಹಗಳಾಗಲಿ, ಅವರ ಪ್ರಮುಖ ಕಥೆಗಳು, ಸೂರ್ಯನ ಕುದುರೆಯಂಥ ಕತೆ, ಪ್ರಕೃತಿ, ಇಂಥ ಕಥೆಗಳಲ್ಲಿ ಅವರು ಕಟ್ಟುಕೊಟ್ಟ ಲೋಕವೇ ಬೇರೆ ತೆರನಾದದ್ದು. ಅನಂತಮೂರ್ತಿಯವರನ್ನು ನಿರಾಕರಿಸುವಾಗ, ಅನಂತಮೂರ್ತಿಯವರನ್ನು ಅನುಮಾನಿಸುವಾಗ ಅನಂತಮೂರ್ತಿಯವರ ಇಂಥ ನೆಲೆಗಳನ್ನು ಕೂಡ ನಾವು ನೋಡಬೇಕಾಗತ್ತೆ. ನಾನು ಒಂದು ಕಥೆಯಲ್ಲಿ ತುಂಬ ವರ್ಷಗಳ ಕೆಳಗೆ ಆ ಕಥೆಯಲ್ಲಿ ಒಂದು ಪಾತ್ರ ಮಾತಾಡುತ್ತೆ ಬರದೆ, ಅನಂತಮೂರ್ತಿಯವರ ಭಾರತೀಪುರದ ನಾಯಕ ಜಗನ್ನಾಥನ ಸೋಲು ಅದು ಅನಂತಮೂರ್ತಿಯವರ ಸೋಲ, ಇಂಥದೊಂದು ಪ್ರಶ್ನೆಯನ್ನು ಆ ಕಥೆಯಲ್ಲಿ ಆ ನಾಯಕ ಎತ್ತಾನೆ. ಅಂದರೆ ಈ ಅನುಮಾನ ಬೇಕು, ಆದರೆ ಅನುಮಾನವೇ ನಿರಾಕರಣೆಯ ದಾರಿಯಾಗಬಾರ್ದು. ಅನುಮಾನ ಅರಿವಿನತ್ತ ನಮ್ಮನ್ನು ಕರ್ಕೊಂಡು ಹೋಗಬೇಕೇ ಹೊರತು ಒಬ್ಬ ವ್ಯಕ್ತಿಯನ್ನು ಪೂರ್ತಿಯಾಗಿ ನಿರಾಕರಿಸುವುದಕ್ಕೆ ದಾರಿಯಾಗಬಾರದು. ಅನುಮಾನದ ಮೂಲಕ ವ್ಯಕ್ತಿಯನ್ನು ಇನ್ನಷ್ಟು ಅರ್ಥ ಮಾಡಿಕೊಳ್ಳಬೇಕೇ ಹೊರತು ಅನುಮಾನವನ್ನೇ ನಿರಾಕರಣೆಯ ಒಂದು ಕಾರಣವಾಗಿ ಅಥವಾ ಸಾಧನವಾಗಿ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸಾರಾಸಗಟಾಗಿ ಒಬ್ಬ ವ್ಯಕ್ತಿಯನ್ನು ನಿರಾಕರಿಸುವುದು, ಆತನ ಬರವಣಿಗೆಯನ್ನು ನಿರಾಕರಿಸುವುದು ಸಾಧ್ಯ ಇಲ್ಲ. ಯಾಕೆಂದರೆ ಅನಂತಮೂರ್ತಿಯವರ ಟೀಕಾಕಾರರಲ್ಲಿ ಹೆಚ್ಚಿನವರನ್ನು ನಾನು ಹತ್ತಿರದಿಂದ ನೋಡಿದ್ದೀನಿ. ಅವರ ಆಷಾಢಭೂತಿತನ.
ಕಂಡಿದ್ದೀನಿ. ಹಾಗಿರುವಾಗ ಅನಂತಮೂರ್ತಿಯವರ ಮಾತುಗಳಲ್ಲಿನ, ಅವರ ಬರವಣಿಗೆಯಲ್ಲಿನ, ಅವರ ವೈಚಾರಿಕತೆಯಲ್ಲಿನ, ಅವರು ಕೊಟ್ಟ ಸಣ್ಣ ಕತೆ ಪ್ರಕಾರಕ್ಕೆ ಏನು ಕೊಟ್ಟರಲ್ಲ ಕೊಡುಗೆ, ಅದನ್ನು ಕೂಡ ನಾವು ಅಷ್ಟೇ ಹೆಚ್ಚು ಆಪ್ತತೆಯಿಂದ, ತೀವ್ರತೆಯಿಂದ ಮತ್ತು ತಿಳಿದುಕೊಳ್ಳಬೇಕಾದ ವಿದ್ಯಾರ್ಥಿಗಳಾಗಿ ನಾವು ಕಂಡುಕೊಳ್ಳಬೇಕಾಗತ್ತೆ. ಒಂದು ಯುಗದ ಸಾಹಿತ್ಯ ಪರ್ವದ ಹೆಗಲೆಣೆಯಾಗಿ ನಿಂತ ಇಂಥ ಯಾರೇ ಬಗ್ಗೆ ಆಗಲಿ, ಅದು ಅನಂತಮೂರ್ತಿಯವರಾಗಲಿ, ಕುವೆಂಪು ಅವರಾಗಲಿ, ತೇಜಸ್ವಿಯವರು ಅಥವಾ ಲಂಕೇಶ್ರವರ ಬಗ್ಗೆ ಆಗಲಿ, ಒಂದು ಕಡೆ ವಿರೋಧ, ಇನ್ನೊಂದು ಕಡೆ ಹೊಗಳಿಕೆ, ಇವೆರಡೂ ಇರುತ್ತೆ. ಅತಿಯಾದ ಅಭಿಮಾನ, ಅತಿಯಾದ ವಿರೋಧ, ವಿರೋಧಿಸಬೇಕು ಅಂತಲೇ ವಿರೋಧ, ಇವೆರಡರ ಮಧ್ಯೆ ಎಲ್ಲೋ ಒಂದು ಸತ್ಯ ಇರುತ್ತೆ. ನಮಗೆ ಕಾಣ್ತಾ ಇರೋದು ಅರ್ಧ ಸತ್ಯ ಮಾತ್ರ ಆಗಿರುತ್ತೆ. ಅನಂತಮೂರ್ತಿಯವರ ಬಗ್ಗೆ ಹೇಳ್ತಾ ಅವರು ಬರೀತಾರೆ ಒಂದು ಲೇಖನದಲ್ಲಿ, ಏನು, ಬೆತ್ತಲು ಪೂಜೆ ಏಕೆ ಕೂಡದು, ಏಕೆ ಕೂಡದು ಅನ್ನುವಾಗ ಎರಡು ಅರ್ಥ ಇದೆ, ಈ ಥರದ ಭಾಷೆಯನ್ನು ಬಳಸ್ತಾರೆ ಅನಂತಮೂರ್ತಿಯವರು ಇರ್ಬೋದು. ಇದೆಲ್ಲವೂ ಅರ್ಧ ಸತ್ಯ ಮಾತ್ರವೇ. ವಿಮರ್ಶೆ ಏನು, ವಿಮರ್ಶೆಗೂ ಯಾವ್ಯಾವ ನೆಲೆಗಳಿವೆ ಅನ್ನುವುದನ್ನು ಗೊತ್ತಿರುವವರಿಗೆ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋದು ಹೆಚ್ಚು ಕಷ್ಟವಾಗಲಿಕ್ಕಿಲ್ಲ. ಅನಂತಮೂರ್ತಿಯವರನ್ನು ನಿರಾಕರಿಸುವಾಗ ಕೂಡ, ಅನಂತಮೂರ್ತಿಯವರನ್ನು ಅನುಮಾನಿಸುವಾಗ ಕೂಡ ಅವರ ಒಂದು ಏನು ಒಳಗಿನ ಆಂತರ್ಯದ ಮಾತುಗಳನ್ನು, ಅವರ ಯೋಚನೆಗಳನ್ನು ಅರ್ಥ ಮಾಡಿಕೊಳ್ಳಬೇಕಾಗತ್ತೆ. ಅವರ ಮೌನ ಕಣಿವೆಯ ದನಿಯನ್ನು ಆಲಿಸೋದು ಕೂಡ ಅಷ್ಟೇ ಅಗತ್ಯವಾಗುತ್ತೆ ಅನ್ನೋದು ನನಗೆ ಈ ಕ್ಷಣಕ್ಕೆ ಅನ್ನಿಸ್ತಿರುವಂಥದ್ದು. ಅನಂತಮೂರ್ತಿಯವರು 2014ರ ಮಹಾಚುನಾವಣೆಗೆ ಮುಂಚೆ ಒಂದು ಮಾತು ಹೇಳಿದರು. ಮೋದಿಯ ಭಾರತದಲ್ಲಿ ಬದುಕುವುದಕ್ಕೆ ನಾನು ಬಯಸುವುದಿಲ್ಲ ಅನ್ನುವ ಮಾತು ಅದು. ಪತ್ರಕರ್ತರಿಗೆ ಅಥವಾ ಅನಂತಮೂರ್ತಿಯವರನ್ನು ಟೀಕಿಸುವವರಿಗೆ ಅಥವಾ ಸಾಹಿತಿಗಳು ಅಂದುಕೊಂಡವರಿಗೆ ಈ ಮಾತು ನೆನಪಿದೆಯೋ ಗೊತ್ತಿಲ್ಲ. ಆಮೇಲೆ 2014ರ ಆಗಸ್ಟಲ್ಲೋ ಏನೋ, ಆಗಸ್ಟಲ್ಲೇ ಅನಿಸುತ್ತೆ, ಅನಂತಮೂರ್ತಿಯವರು ತೀರ್ಕೊಂಡರು. ಮೋದಿ ಭಾರತ ಹೇಗಿರುತ್ತೆ ಅಂದರೆ ಅದು ಒಂದು ವರ್ಗವನ್ನು ಮಾತ್ರ ಎತ್ತರಕ್ಕೆ ಕೊಂಡೊಯ್ಯುವ, ಹೊಗಳುವ ಭಾರತವಾಗಿರುತ್ತೆ. ಅಲ್ಲಿ ಅದು ಬಡ ಜನರಿಂದ ದೂರವಾಗುವ ಭಾರತವಾಗಿರುತ್ತೆ. ಅದು ಗಾಂಧಿ ಕಂಡ ಭಾರತವಾಗಿರಲ್ಲ, ಅದು ನೆಹರು ಕಂಡ ಭಾರತವಾಗಿರಲ್ಲ. ಅಂಥ ಮೋದಿ ಸೃಷ್ಟಿಸುವ ಅಂಥ ಭಾರತದಲ್ಲಿ ನಾನು ಇರುವುದಕ್ಕೆ ಬಯಸೋದಿಲ್ಲ ಅಂದರು ಅನಂತಮೂರ್ತಿ. ಅನಂತಮೂರ್ತಿಯವರ ಇಂಥ ಕೆಲವು ನಿಷ್ಠುರ ವಾದಗಳನ್ನು ನಾವು ಗಮನಿಸಬೇಕು. ಗಣಿ ಉದ್ಯಮಿಯೊಬ್ಬರ ಚಾನೆಲ್ ಬಗ್ಗೆ ಅವರು ಯಾವತ್ತೂ ಚಾನೆಲ್ಗೆ ಒಂದು ಬೈಟ್ ಕೊಡೋದಕ್ಕೂ ಕೂಡ ಅವರು ಯಾವತ್ತೂ ಒಪ್ಪಲಿಲ್ಲ. ಏನೋ ಕೇಳೋಕೆ ಹೋದರೆ ಎಲ್ಲದರ ಮೂಲ, ಎಲ್ಲ ಭ್ರಷ್ಟತೆಯ ಮೂಲ ಇಲ್ಲಿದೆ ಅಂತ ಆ ಚಾನೆಲ್ಲಿನ ಆ ಲೋಗೋ, ಆ ಮೈಕನ್ನು ತಟ್ಟಿ ಅವರು ಹೇಳಿ ಅಷ್ಟೇ ಸಿಟ್ಟಿನಿಂದ ಹೊರಟು ಹೋಗ್ಬಿಡ್ತಿದ್ರು. ಅದನ್ನು ಕೂಡ ಕಂಡವನು ನಾನು. ಅನಂತಮೂರ್ತಿಯವರ ಬಗ್ಗೆ ಮಾತಾಡುವಾಗ ಇಂಥ ಎಲ್ಲವನ್ನೂ ಮನಸ್ಸಲ್ಲಿ ಇಟ್ಟುಕೊಂಡೇ ಅವರ ದನಿಯನ್ನು ಆಲಿಸಬೇಕಾಗತ್ತೆ. ಅನಂತಮೂರ್ತಿಯವರ ತೊಳಲಾಟಗಳು ಏನಿದ್ದುವು, ಅನಂತಮೂರ್ತಿಯವರು ಹಾಗೂ ಬರೆದು ಬಿಡ್ಬೋದಿತ್ತು. ಈಗ ಏನು ವೈದಿಕೇತರವಾಗಿ ಬರಿಬೇಕು, ಆದರೆ ಸ್ಟೇಟ್ಮೆಂಟ್ಗಳ ಮೂಲಕ, ಕಥೆಯ ಕಾದಂಬರಿಯೊಳಗಿನ ಸ್ಟೇಟ್ಮೆಂಟ್ಗಳ ಮೂಲಕ ನಮ್ಮನ್ನು ನಾವು ಪ್ರತಿಪಾದಿಸ್ಕೊಳ್ಳೋಕ್ಕಾಗೋದಿಲ್ಲ. ಅದು ಬರೀ ಸ್ಟೇಟ್ಮೆಂಟ್ ಮಾತ್ರ ಆಗಿರಬಲ್ಲದು. ಸೊ ಅಂಥ ಹೊಯ್ದಾಟಗಳು ಇರಬಹುದು. ನಿರಾಕರಿಸಲಾಗದ ಒಂದು ಯಾವುದೋ ಒಂದು ಇದೆ, ಯಾವುದೋ ಒಂದು ಅಡ್ಡಿ ಇದೆ ಅನ್ನೋದನ್ನೇ ಕೂಡ ಅವರು ತಮ್ಮ ಬರಹಗಳಲ್ಲಿ ಪ್ರತಿಪಾದಿಸಿದ್ರೂ ಇರಬಹುದು ಅನ್ನುವ ಯೋಚನೆಯನ್ನು ಕೂಡ ನಾವು ಮಾಡಬೇಕಾಗತ್ತೆ. ಇವತ್ತು ಮೋದಿ ಸೃಷ್ಟಿಸಿರುವ ಭಾರತದಲ್ಲಿ ಅನಂತಮೂರ್ತಿ ಇಲ್ಲ. ಮೋದಿ ಸೃಷ್ಟಿಸಿರುವ ಭಾರತದಲ್ಲಿ ಏನಾಗ್ತಿದೆ ಇವತ್ತು? ಅನಂತಮೂರ್ತಿಯವರ ಒಂದು ಬರಹದ ಒಂದು ಸಣ್ಣ ತುಣುಕನ್ನು ನಿಮ್ಮ ಎದುರಿಗೆ ಓದುವ ಮೂಲಕ ನಾನು ಈ ಮಾತುಗಳನ್ನು ಮುಗಿಸಬಹುದು ಅಂದುಕೊಳ್ತೀನಿ. ಯಾಕಂದರೆ ಅದು ಇವತ್ತಿನ ಸಂದರ್ಭಕ್ಕೆ ಹೆಚ್ಚು ಹೊಂದತ್ತೆ ಅಂತ ನಾನು ಅಂದುಕೊಳ್ತೀನಿ. ಆ ಮಾತು ಅವರು ಬರೀತಾರೆ ಒಂದು ಬರಹದಲ್ಲಿ, ಯಾರು ಯಾರು ರಾಮ ಹುಟ್ಟಿದ್ದು ನಮ್ಮೂರಲ್ಲಿ ಎಂದು ತಿಳಿಯುತ್ತಾರೋ ಅವರು ರಾಮನನ್ನು ನಿಜವಾಗಿಯೂ ಪಡೆದವರು. ರಾಮ ಹುಟ್ಟಿದ್ದು ಅಯೋಧ್ಯೆಯಲ್ಲಿ ಮಾತ್ರ ಎನ್ನುವವರು ಅವನನ್ನು ಒಬ್ಬ ಇತಿಹಾಸ ಪುರುಷನನ್ನಾಗಿ ನೋಡಿದಂತಾಗುತ್ತದೆ. ನಾವು ರಾಮನನ್ನು ಪುರಾಣ ಪುರುಷನನ್ನಾಗಿ ನೋಡುತ್ತೇವೆ. ಒಬ್ಬ ಮನುಷ್ಯನಾಗಿದ್ದು ದೇವತೆಯಂತಹ ದೇವರ ಯೋಗ್ಯತೆಯನ್ನು ಪಡೆದ ಮನುಷ್ಯನನ್ನಾಗಿ ನೋಡುತ್ತೇವೆ. ಅಷ್ಟೇ ಅಲ್ಲ, ಇವತ್ತಿಗೂ ಅವನ ಬಗ್ಗೆ ಜಗಳವನ್ನೂ ಆಡುತ್ತೇವೆ. ನೀನು ಸೀತೆಯನ್ನು ಬೆಂಕಿ ಮೇಲೆ ನಡೆಸಿದ್ದು ಸರಿಯೇನಪ್ಪ? ಅವಳನ್ನು ಕಾಡಿಗೆ ಕಳಿಸಿದ್ದು ಸರಿಯಾ? ಶಂಭೂಕನನ್ನು ನೀನು ಶಿಕ್ಷೆ ಮಾಡುವುದಕ್ಕೆ ಹೊರಟಿದ್ದು ಸರಿಯಾ ಅಂತ ನಾವು ನಮ್ಮ ದೇವರನ್ನು ಪ್ರಶ್ನೆ ಮಾಡುತ್ತೇವೆ. ಯಾವ ದೇವರನ್ನು ನಾವು ಪ್ರಶ್ನೆ ಮಾಡುತ್ತೇವೆಯೋ ಆ ದೇವರ ಜೊತೆ ನಮಗೆ ಸಾಮೀಪ್ಯವಿದೆ ಎಂದು ಅರ್ಥ, ಒಂದು ಅನ್ಯೋನ್ಯತೆ ಇದೆ ಎಂದು ಅರ್ಥ, ನಮ್ಮನ್ನೇ ನಾವು ಪ್ರಶ್ನೆ ಮಾಡಿಕೊಳ್ಳುತ್ತಿದ್ದೇವೆ ಎಂದು ಅರ್ಥ. ನಮ್ಮ ದೇವತಾ ಕಲ್ಪನೆ ನಮ್ಮ ಕಲ್ಪನೆಯನ್ನಾಧರಿಸಿರುತ್ತದೆ. ಈ ಕಲ್ಪನೆಯಲ್ಲಿರುವ ಎಲ್ಲ ದೋಷಗಳು ನಮ್ಮ ದೇವತಾ ಕಲ್ಪನೆಯಲ್ಲೂ ಇರುತ್ತವೆ. ಇದಕ್ಕೆ ಗಾಂಧೀಜಿ ಅಷ್ಟೂ ದೇವರ ಜೊತೆ ಸಂಭಾಷಣೆಯನ್ನು ನಡೆಸಿದವರು.
ಎಲ್ಲ ಧರ್ಮಗಳೂ ಅಪರಿಪೂರ್ಣ ಎಂದರು. ಯಾವ ಧರ್ಮವೂ ಪರಿಪೂರ್ಣವಲ್ಲ, ಆದ್ದರಿಂದ ಎಲ್ಲ ಧರ್ಮವೂ ಬೇಕು. ಪ್ರತಿಯೊಂದು ಧರ್ಮವೂ ಒಂದಲ್ಲ ಒಂದು ಕಾರಣದಿಂದ ಅಪರಿಪೂರ್ಣವಾಗಿರುತ್ತದೆ. ಆದ್ದರಿಂದ ಮತೀಯತೆ ಎನ್ನುವುದು ನಮ್ಮ ಧರ್ಮ ಎಲ್ಲದಕ್ಕೂ ಶ್ರೇಷ್ಠವಾದದ್ದು, ಅದನ್ನು ಮೀರಿದ ಇನ್ನೊಂದು ಧರ್ಮವೇ ಇಲ್ಲ, ಇದನ್ನು ಯಾರು ಅನುಸರಿಸುವುದಿಲ್ಲವೋ ಅವರು ಈ ದೇಶದಲ್ಲಿ ಪ್ರಜೆಗಳಾಗಿರುವುದಕ್ಕೆ ಅಯೋಗ್ಯರು ಇತ್ಯಾದಿ ನಾವು ಮಾತಾಡುವುದಕ್ಕೆ ಶುರು ಮಾಡುತ್ತೇವೆ. ಆದರೆ ಚುನಾವಣೆಯಲ್ಲಿ ನಾವು ಯಾವ ಪ್ರಶ್ನೆಯನ್ನು ಎದುರಿಸಬೇಕೋ ಅದನ್ನು ಎದುರಿಸುತ್ತಿಲ್ಲ. ಇದು ಮೋದಿಯವರು ಹೇಳಿದ, ಇದು ಅನಂತಮೂರ್ತಿಯವರು ಹೇಳಿದ ಇವತ್ತಿನ ಭಾರತ, ಇದು ಮೋದಿ ಸೃಷ್ಟಿಸಿರುವ ಭಾರತ. ಈ ಭಾರತದಲ್ಲಿ ಅನಂತಮೂರ್ತಿಯವರು ಇಲ್ಲ. ನಮಸ್ಕಾರ.